Audio Jungle. Audio Jungle.
ಎಲ್ರಿಗೂ ನಮಸ್ಕಾರ. Welcome back to DhanHitha channel. ನಾವು ಇವತ್ತು ನೈಟ್ ಊರಿಗೆ ಹೊರಟಿದ್ದೀವಿ. ನನ್ನ ಮಗನ ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಡ್ರಾಪ್ ಮಾಡ್ತಾ ಇದ್ದಾರೆ ನಮ್ಮನ್ನು. ನೈಟ್ ಬಸ್ ಆದ್ದರಿಂದ ಹೋಗ್ತಾ ಇದ್ದೀವಿ. ಬ್ಯಾಂಗ್ಳೂರಲ್ಲಿ ಲೈಟಾಗಿ ರೈನ್ ಸ್ಟಾರ್ಟ್ ಆಗಿದೆ ಇವಾಗ. ತುಂಬಾ ಸೆಕೆ ಇತ್ತು ಬ್ಯಾಂಗ್ಳೂರಲ್ಲಿ. ಇವಾಗ ಸ್ವಲ್ಪ ವೆದರ್ ಕೂಲ್ ಆಗಿದೆ. ಇವಾಗ ಬಸ್ ಪಿಕ್ ಮಾಡೋ ಪ್ಲೇಸ್ ನಿಯರ್ ಇದ್ದೀವಿ.
ದುರ್ಗಾಂಬ.
ಕುಸುಮ.
ಕುಸುಮ ಇನ್ನ ಅಮ್ಮ, ಇನ್ನ ದೊಡ್ಡ ಇನ್ನ ಅಮ್ಮನ ಕುದಾರ ಕುಸುಮ. ಹೋದಲ್ ಬಾಬು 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 ಮತ್ತೊಂದು ಎಕ್ಕಡ.
ಈ ಮನೆ ಬಂತು ಈ ಚಾರ್ಪಟ.
ನಾವು ಬಸ್ ಸ್ಟಾಪ್ ರೀಚ್ ಆಗೋದ್ರೊಳಗೆ ಸ್ವಲ್ಪ ಟ್ರಾಫಿಕ್ ಇತ್ತು. ಸೊ ಇವಾಗ ಬಸ್ ಸ್ಟಾಪ್ ರೀಚ್ ಆಗಿದ್ದೀವಿ. ಹಾಗೆ ವೆಯ್ಟ್ ಮಾಡ್ತಾ ಇರುವಾಗ ಬಸ್ ಡ್ರೈವರ್ ಅವ್ರದ್ದು ಕಾಲ್ ಬಂತು. ಸೊ ಇಮಿಡಿಯೇಟಾಗಿ ಲಗೇಜಲ್ಲಿ ಇಟ್ಕೊಂಡು ಬಸ್ ಹತ್ತಿದ್ದೀವಿ. ಮಾರ್ನಿಂಗ್ 6:30ಗೆ ನಮ್ಮೂರು ಅಂದರೆ ಉಡುಪಿಗೆ ರೀಚ್ ಆಗಿದ್ದೀವಿ. ನಮ್ಮೂರಿನ ಪ್ಲೇಸಸ್ ನೋಡುವಾಗ ತುಂಬಾ ಖುಷಿಯಾಗುತ್ತೆ. ನೆಕ್ಸ್ಟ್ ಬರೋ ಲಾಗಲ್ಲಿ ನಮ್ಮೂರಿನ ದೈವಾರಾಧನೆ, ಕೋಲ, ತಂಬಿಲ, ದೇವಸ್ಥಾನಗಳ ಜೀರ್ಣೋದ್ಧಾರ ಆ ಥರ ಇರುವಂಥ ಇಂಟ್ರೆಸ್ಟಿಂಗ್ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತೀನಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನನ್ನ ಕಸಿನ್ ಬಸ್ ಸ್ಟಾಪಿಗೆ ಪಿಕ್ ಮಾಡ್ಲಿಕ್ಕೆ ಬಂದಿದ್ದ. ಸೊ ನಮ್ಮ ಲಗೇಜೆಲ್ಲ ಆಟೋದಲ್ಲಿ ಇಟ್ಟು ನಾವಿವಾಗ ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಮನೆಗೆ ಬಂದು ರೀಚ್ ಆದ್ವಿ. ನಮ್ಮ ಮನೆ ಪಕ್ಕದಲ್ಲೇ ನಮ್ಮದು ದೈವದ್ದು ದೇವಸ್ಥಾನ ಇದೆ. ಅಲ್ಲಿಗೆ ಕೈ ಮುಗಿಯೋಣ ಅಂತೇಳಿ ಬಂದ್ವಿ. ಮಕ್ಕಳೆಲ್ಲ ಆಲ್ರೆಡಿ ಬಂದಿದ್ರು ಅಲ್ಲಿಗೆ ಅಪ್ಪನ ಜೊತೆ.
ಬಾಕಿಲ್ ಪಾಡಿಯರಾ?
ನಮ್ಮ ದೈವದ್ದು ದೇವಸ್ಥಾನ ಈ ಥರ ಇದೆ. ಹಾಗೆ ಬರ್ತಾ ತೋಟದಲ್ಲಿ ಒಂದು ಹಾವು ಕಾಣಿಸಿತ್ತು ನೋಡಿ.
ಏನಮ್ಮ? ಅಮ್ಮ, ಕಾರ್ ಬರೋದೇನಾ? ಅಮ್ಮ, ಪ್ಲೀಸ್ ಅಮ್ಮ, ಕಾರ್ ಬರೋಡ. ಕಾರ್ ಬರೋಡ.
ತೋಟಕ್ಕೆಲ್ಲ ಒಂದು ರೌಂಡ್ ಹಾಕಿ ನಾಗದೇವರ ಮೂಲಸ್ಥಾನಕ್ಕೆ ಹೊರಟಿದ್ದೀವಿ. ಅಲ್ಲಿ ಪೂಜೆ ಇತ್ತು. ಹಾಗೆ ನಮ್ಮ ತಮ್ಮನವ್ರ ವೈಫ್ ಅವ್ರದ್ದು ತುಲಾಭಾರ ಸೇವೆನೂ ಇತ್ತು. ಹಾಗೆ ಎಲ್ಲ ಮನೆಯವರೆಲ್ಲ, ಅಮ್ಮ, ನಾನು, ಮಕ್ಕಳೆಲ್ಲ ಹೊರಟಿದ್ದೀವಿ. ಇದೆ ನೋಡಿ ಕಲ್ಯಾಣಪುರದಲ್ಲಿರುವಂಥ ಮೂಡುತೊನ್ಸಿಯ ನಾಗಬ್ರಹ್ಮ ಮೂಲಸ್ಥಾನ. ತುಲಾಭಾರ ಸೇವೆನೂ ನಡೀತಾ ಇತ್ತು. ಅಲ್ಲಿ ಪ್ರಸಾದ ತಗೊಂಡು ಊಟ ಮುಗಿಸಿ ಹೊರಟ್ವಿ. ಉಡುಪಿಯಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕಿತ್ತು, ಹಾಗೆ ಶಾಪಿಗೆ ಬಂದಿದ್ದೀವಿ. ಇಲ್ಲಿನೂ ಶಾಪಿಂಗ್ ಎಲ್ಲ ಮುಗಿಸಿ ಮನೆಗೆ ಬರುವಾಗ ಈವ್ನಿಂಗ್ ಆಗಿತ್ತು. ಅಮ್ಮ ಕಾಫಿ ಮಾಡಿ, ಇದು ಜಾಕ್ ಫ್ರೂಟಲ್ಲಿ ಮಾಡಿರುವಂಥ ಸ್ನ್ಯಾಕ್ ಇದು, ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ. ಅದರ ಜೊತೆ ರವೆ ಲಡ್ಡು ಕೂಡ ಇತ್ತು, ಅದೂ ತುಂಬ ಟೇಸ್ಟಿಯಾಗಿತ್ತು. ಸ್ನ್ಯಾಕ್ಸ್ ತಿನ್ಕೊಂಡು ಮಕ್ಕಳು ಹೊರಗಡೆ ಆಟ ಆಡ್ಲಿಕ್ಕೆ ಬಂದರು. ನನ್ನ ಮಗಳು ರೋಡಲ್ಲಿ ಯಾವ ಥರ ಆಡ್ತಾ ಇದ್ದಾಳೆ ನೋಡಿ. ನಮ್ಮ ಗೇಟ್ ಆಪೋಸಿಟೇ ಟ್ಯಾಮ್ರಿನ್ ಮರ ಇದೆ ದೊಡ್ಡದು. ಸೊ ಅದರ ಹಣ್ಣು ಕೆಳಗಡೆ ಬೀಳ್ತಾ ಇರುತ್ತೆ, ಅದರಲ್ಲಿ ಆಟ ಆಡ್ತಾ ಇದ್ದಾಳೆ.
ಈ ಥರ ಗ್ರೀನರಿ ನೋಡುವಾಗ ತುಂಬಾ ಖುಷಿಯಾಗುತ್ತೆ ಊರಲ್ಲಿ. ಮಕ್ಕಳ ಜೊತೆ ಮಣ್ಣಲ್ಲಿ ಆಟ ಆಡುವಾಗ ಇದು ಸಿಕ್ತು. ನಾವು ಸಣ್ಣದಿರುವಾಗ ಇಂಥದ್ದೆಲ್ಲ ಸಿಕ್ಕಿದರೆ ಕಲೆಕ್ಟ್ ಮಾಡಿ ಇದರಲ್ಲಿ ಆಟ ಆಡ್ತಾಯಿದ್ವಿ. ನನಗೆ ಇದರ ಹೆಸರು ಇವಾಗ ಮರ್ತೋಗಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ಚೈಲ್ಡ್ಹುಡ್ ಮೆಮೊರಿ ಅಂತಲೇ ಹೇಳ್ಬೋದು. ಇದರ ಹೆಸರು ಗೊತ್ತಿದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching. ಎಲ್ರಿಗೂ ಧನ್ಯವಾದಗಳು.